ಹಾಯ್, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
Hattrick hero Shivaraj Kumar different ಆಗಿ ಏನೇ ಮಾಡಿದ್ರೂ ಅಲ್ಲೊಂದು ಟ್ರೆಂಡ್ ಕ್ರಿಯೇಟ್ ಆಗುತ್ತೆ. ಈಗ ಅಂತಹದ್ದೇ ಹೊಸದೊಂದು ಟ್ರೆಂಡ್ಗೆ ಸಾಕ್ಷಿಯಾಗಿದೆ. ಹೌದು, the villain first look ನಿಂದಾನೇ ಸಿನಿ ದುನಿಯಾದಲ್ಲಿ ಸಖತ್ ಕ್ರೇಜ್ ಹುಟ್ಟುಹಾಕಿದೆ. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಹಾಗೂ kiccha sudeep ಇಬ್ಬರ ಗೆಟಪ್ ಮತ್ತು ಹೇರ್ ಸ್ಟೈಲ್ ಈಗ ಎಲ್ಲೆಡೆ ವೈರಲ್ ಆಗಿದೆ. ಅದು ಎಷ್ಟು ಸ್ಟೈಲ್ ಆಗಿದೆ ನೋಡೋಣ ಬನ್ನಿ. ಪ್ರೇಮ್ ನಿರ್ದೇಶನ ಮಾಡುತ್ತಿರುವ ದಿ ವಿಲನ್ ಚಿತ್ರ ಪ್ರತಿಯೊಂದು ಹಂತದಲ್ಲೂ ಕುತೂಹಲ ಹೆಚ್ಚಿಸುತ್ತಾ ಬಂದಿದೆ. ಪೋಸ್ಟರ್ ರಿಲೀಸ್ ಮಾಡಿ ಸುದ್ದಿ ಮಾಡಿದ್ದ ದಿ ವಿಲನ್ ಈಗ ಹೇರ್ ಸ್ಟೈಲ್ ವಿಚಾರದಲ್ಲಿ ವೈರಲ್ ಆಗಿದೆ. ಶಿವರಾಜ್ ಕುಮಾರ್ ಅವರ villain ಹೇರ್ ಸ್ಟೈಲ್ಗೆ ಅಭಿಮಾನಿಗಳು ಫಿದಾ ಆಗಿದ್ದು ಅವರಂತೆ ಹೇರ್ ಸ್ಟೈಲ್ ಮಾಡಿ ಪೋಸ್ ಕೊಟ್ಟಿದ್ದಾರೆ. villain ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಉದ್ದನೆಯ ಕೂದಲನ್ನು ಬಿಟ್ಟು ಅದಕ್ಕೆ ಹಿಂದೆ ಜಡೆ ಕಟ್ಟಿ ಕುರುಚಲು ಗಡ್ಡ ಬಿಟ್ಟು ರಡಕ್ ಲುಕ್ ನಲ್ಲಿ ಶಿವಣ್ಣ ಮಿಂಚುತ್ತಿದ್ದಾರೆ. ಈಗ ಅದೇ ರೀತಿಯಾಗಿ ಅವರ ಅಭಿಮಾನಿಗಳು ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ದಿ ವಿಲನ್ ಚಿತ್ರದಲ್ಲಿ sudeep ಅವರ ಹೇರ್ ಸ್ಟೈಲ್ಗೆ ಎಲ್ಲರೂ ಬೋಲ್ಡ್ ಆಗಿದ್ದಾರೆ. ರ್ಯಾಟ್ ಟೇಲ್ ಸ್ಟೈಲ್ಗೆ ಮೋಡಿಯಾಗಿರುವ ಅಭಿಮಾನಿಗಳು ಈಗ villain ಸ್ಟೈಲ್ ಅನ್ನ ಅನುಕರಿಸುತ್ತಿದ್ದಾರೆ. ಪ್ರೇಮ್ ನಿರ್ದೇಶನದಲ್ಲಿ ಮೂಡಿ ಬಂದಿದ್ದ ಜೋಗಿ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರ ಗೆಟಪ್ ಮತ್ತು ಹೇರ್ ಸ್ಟೈಲ್ ಅಂದು ಟ್ರೆಂಡ್ ಹುಟ್ಟುಹಾಕಿತ್ತು. ಶಿವಣ್ಣನ ಅಭಿಮಾನಿಗಳು ಜೋಗಿ ಮತ್ತು ಜೋಗಯ್ಯ ರೀತಿಯಲ್ಲಿ ಕೂದಲು ಬಿಟ್ಟು ಖುಷಿ ಪಟ್ಟಿದ್ದರು. villain ಚಿತ್ರೀಕರಣ ಶುರು. ಈಗಾಗಲೇ ದಿ ವಿಲನ್ ಚಿತ್ರದ ಚಿತ್ರೀಕರಣ ಶುರುವಾಗಿದ್ದು 13 ದಿನಗಳ ಕಾಲ ಬೆಂಗಳೂರಿನಲ್ಲಿ ದಿ ವಿಲನ್ ಶೂಟಿಂಗ್ ನಡೆಯಲಿದೆ. ಅದಾದ ಬಳಿಕ ಲಂಡನ್, ಬ್ಯಾಂಕಾಕ್, ಕೇರಳ, ಚೀನಾ ಸೇರಿದಂತೆ ಕಣ್ಮನ ಸೆಳೆಯುವ ಸುಂದರ ತಾಣಗಳಲ್ಲಿ ನಡೆಯಲಿವೆ ಎನ್ನಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.